ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ L Ramanaik Multitech YouTube channel. ಇಂದು ನಾವು ಬದುಕಿಗಾಗಿ ಯುದ್ಧ ಅನಿವಾರ್ಯವೇ ಮಾಹಿತಿ ತಿಳಿದುಕೊಳ್ಳೋಣ. ಬದುಕೆಂದರೆ ದೊಡ್ಡ ದೊಡ್ಡ ತ್ಯಾಗ, ಜವಾಬ್ದಾರಿ ಅಲ್ಲ. ಸಣ್ಣ ಪುಟ್ಟ ಸಂತೋಷ, ಸ್ವಲ್ಪ ದಯೆ, ನಿರಂತರ ಕಿರುನಗೆ ಅದೇ ಬದುಕು. ಒಬ್ಬ ಸಂತ ಹೇಳೋ ಹಾಗೆ ಈ ಬದುಕಿನಲ್ಲಿ ನಾವು ನಿರಂತರ ಯುದ್ಧಗಳನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ. ಯುದ್ಧಗಳು ಕೇವಲ ಸ್ವಾರ್ಥಕ್ಕಾಗಿ ಬರೋದಿಲ್ಲ, ಉಳಿವಿಗಾಗಿ ನಾವು ಯುದ್ಧ ಮಾಡಬೇಕಾದ ಸಂದರ್ಭ. ನಾನು ಯುದ್ಧ ಮಾಡುವುದಿಲ್ಲ ಎಂದು ಕುಳಿತರೆ ಶತ್ರು ಆಕ್ರಮಿಸಿಬಿಡುತ್ತಾನೆ. ಉದಾಹರಣೆಗೆ, ರಾಜರು ಸಾಮ್ರಾಜ್ಯ ವಿಸ್ತರಣೆಗಾಗಿ ಯುದ್ಧ ಮಾಡುತ್ತಾರೆ, ಬಡವ ಶ್ರೀಮಂತನಾಗಲು ಯುದ್ಧ ಮಾಡುತ್ತಾನೆ, ನೌಕರ ಪ್ರಮೋಷನ್ಗಾಗಿ ಯುದ್ಧ ಮಾಡುತ್ತಾನೆ. ಆಗ ತಾನೇ ಐದು ವರ್ಷದ ಹುಡುಗ ಸ್ಕೂಲಿನ ಹೊಸ ಪರಿಸರಕ್ಕೆ ಹೊಂದಿಕೊಳ್ಳಲು ತನಗೆ ತಿಳಿಯದಂತೆ ಯುದ್ಧ ಮಾಡಬೇಕಾದ ಪರಿಸ್ಥಿತಿ ಇದೆ. ಪ್ರಾಣಿ ಪಕ್ಷಿಗಳು ತಮ್ಮ ಕೂಳಿಗಾಗಿ, ಆಶ್ರಯಕ್ಕಾಗಿ ಯುದ್ಧ ಮಾಡುತ್ತಿವೆ. ತನ್ನ ಬೇಕು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಮಾನವ ಯುದ್ಧ ಮಾಡಬೇಕಾಗಿದೆ. ಈ ರೀತಿ ಯುದ್ಧ ಎಂಬುದು ಮನುಷ್ಯ ಹುಟ್ಟಿನಿಂದ ಅವನ ಬದುಕಿನಲ್ಲಿ ಒಂದು ಭಾಗ ಆಗಿ ಹೋಗಿದೆ. ಈ ಯುದ್ಧದಲ್ಲಿ ಕತ್ತಿ ಕಟಾರಿಗಳು, ಪಿಸ್ತೂಲುಗಳು ಇರುವುದಿಲ್ಲ. ತಮ್ಮ ಬದುಕಿನಲ್ಲಿ ಉನ್ನತ ಮಟ್ಟಕ್ಕೇರಲು ನಿರಂತರ ಶ್ರಮದ ಯುದ್ಧ ಮಾಡುತ್ತಾನೆ. ಆದರೆ ಒಂದೊಂದು ಸಲ ಸೋಲಬಹುದು. ಮಾನಸಿಕವಾಗಿ ನಾವು ಹಿಂದೆ ಇರಬಹುದು. ಮತ್ತೆ ಬದುಕನ್ನು ವಿಜಯದತ್ತ ಸಾಧಿಸುವುದು ನಿಜವಾದ ಯುದ್ಧ. ಇಂಥ ಯುದ್ಧಗಳ ಅಂತಿಮ ವಿಜಯ ಮುಗುಳ್ನಗೆ. ಯಾವ ಮನುಷ್ಯನು ನಿರಂತರವಾಗಿ ಉಲ್ಲಾಸದಿಂದ ಇರುತ್ತಾನೋ, ಯಾವ ಮನುಷ್ಯ ತನ್ನ ಮಾನಸಿಕ ಉದ್ವೇಗವನ್ನು, ಸೋಲನ್ನು, ಆತಂಕವನ್ನು ನಿರಂತರವಾಗಿ ಗೆಲ್ಲುತ್ತಾನೋ ಅವನೇ ಯುದ್ಧ ಶೂರ. ಕೆಲವರು ಏನ್ ಬದುಕಪ್ಪ ದೇವರೇ ಅಂತೇಳಿ ದೂರ್ತಾರೆ. ಇನ್ನು ಕೆಲವರು ಉದ್ವೇಗದಿಂದ, ವಿಷಾದದಿಂದ ಇರುವುದನ್ನು ನಾವು ಗಮನಿಸ್ತೇವೆ. ಮತ್ತೆ ಕೆಲವರು ನಾವು ನಗುನಗುತ್ತಾ ಬೇರೆಯವರು ನಗಿಸುತ್ತಾ ತಮ್ಮ ಕಷ್ಟ ಸಂಕಷ್ಟಗಳನ್ನು ಜಯಿಸಿ ಮುನ್ನುಗ್ಗುವುದೇ ಯುದ್ಧ ಶೂರರು. ಎರಡು ಸಾವಿರ ವರ್ಷಗಳ ಹಿಂದೆ ಚೈನಾ ದೇಶದಲ್ಲಿ ಒಂದು ಪುಸ್ತಕ ಬಹಳ ಸುದ್ದಿ ಮಾಡಿತು. ಆ ಪುಸ್ತಕದ ಹೆಸರು the art of war. ಇದನ್ನು ಸನ್ ಟ್ಯೂ ಎನ್ನುವ ಸೈನಿಕ ಬರೆದಿದ್ದ. ಈ ಪುಸ್ತಕದ ಪ್ರತಿಯೊಂದು ಜೀ ವ್ಯಕ್ತಿಯ ಜೀವನವನ್ನು ಹೇಗೆ ಮುನ್ನಡೆಸಬೇಕೆಂಬ ವ್ಯಾಖ್ಯಾನ ನೀಡುತ್ತದೆ. ಈ ಪುಸ್ತಕದ ಒಂದು ವಾಕ್ಯ ನೋಡುವುದಾದರೆ, ಒಂದು ದೇಶಕ್ಕಾಗಲಿ, ಒಂದು ರಾಜ್ಯಕ್ಕಾಗಲಿ, ಒಬ್ಬ ಮನುಷ್ಯನಿಗಾಗಲಿ ಯುದ್ಧ ಎಂಬುದು ತಪ್ಪುವುದೇ ಇಲ್ಲ. ಇದು ಬದುಕಿಗೆ ಸಾವಿಗೆ ಸಂಬಂಧಿಸಿದ, ನಿರ್ಮಾಣಕ್ಕೆ ವಿನಾಶಕ್ಕೆ ಸಂಬಂಧಿಸಿದ. ಎಂಥ ಪರಿಸ್ಥಿತಿಯಲ್ಲೂ ಯಾರು ಈ ಯುದ್ಧವೆಂಬುದನ್ನು ನಿರ್ಲಕ್ಷ್ಯ ಮಾಡಲು ಸಾಧ್ಯವಿಲ್ಲ. ಅಂದರೆ ತಮ್ಮ ಉಳಿವಿಗಾಗಿ ಹೋರಾಟ ಅನಿವಾರ್ಯ. ಶಕ್ತಿಯಿಂದ ಯುದ್ಧ ಮಾಡಬೇಕೆಂದೇನಿಲ್ಲ, ಯುಕ್ತಿಯಿಂದ ನಮ್ಮ ಒಳ್ಳೆತನದ ಕಾರ್ಯನಿರ್ವಹಣೆ ಮಾಡಬೇಕಾಗಿದೆ. ನಿಜವಾದ ಯುದ್ಧಕ್ಕೆ ಕೂಡ ಈ ನೀತಿ ಅನ್ವಯಿಸುತ್ತದೆ. ನಮ್ಮ ದೇಶದ ಗೂಢಚಾರ್ಯ ಸಂಸ್ಥೆ ಮತ್ತಷ್ಟು ಚುರುಕಾಗಿದ್ರೆ ಬಾಬ್ರಿ ಮಸೀದಿ ಉರುಳುತ್ತಿರಲಿಲ್ಲ. ಮೂವತ್ತು ವರ್ಷಗಳ ಹಿಂದೆ ಕೃಷ್ಣ ಮೆನನ್ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ಸ್ವಲ್ಪ ದುರಾಲೋಚನೆ ಇದ್ದಿದ್ದರೆ ಚೈನಾ ಟಿಬೆಟ್ ಅನ್ನು ಆಕ್ರಮಿಸಿಕೊಂಡು ದೆಹಲಿವರೆಗೂ ತನ್ನ ಸೈನ್ಯವನ್ನು ತರ್ತಿರ್ಲಿಲ್ಲ. ಪಾಕಿಸ್ತಾನಕ್ಕೆ ಕಾಶ್ಮೀರದ ಸ್ವಲ್ಪ ಭಾಗವನ್ನು ನಾವು ಇಂದು ಬಿಟ್ಟುಕೊಡಬೇಕಾಗಿರಲಿಲ್ಲ. ತುಂಬಾ ಜನ ಆವೇಶಕ್ಕೊಳಪಟ್ಟು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಈ ಆವೇಶವನ್ನು ಹತ್ತು ನಿಮಿಷ ತಡೆದರೆ ಮನುಷ್ಯ ಆ ಆವೇಶವನ್ನು ಜಯಿಸಿಬಿಡುತ್ತಾನೆ. ಯುದ್ಧ ಎಂಬುದು ಇನ್ನೊಬ್ಬನ ನಾಶಕ್ಕಾಗಿ ಬಳಕೆಯಾಗದೆ ಸರ್ವರ ಬಾಳಿಗೆ ದಿವ್ಯದ ಬೆಳಕಿನ ಬದ್ಧತೆ ಆಗಲಿ ಎಂಬುದೇ ಈ ಲೇಖನದ ಆಶಯ. ನಮಸ್ಕಾರ ಸ್ನೇಹಿತರೆ.